ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. 2024ರ SSLC ಪರೀಕ್ಷೆ 3ರ ವೇಳಾಪಟ್ಟಿ ಬಿಡುಗಡೆಗೊಂಡಿದೆ. ಆಗಸ್ಟ್ 2ನೇ ತಾರೀಕರಂದು ಎಕ್ಸಾಮ್ಸ್ ಶುರು ಆಗ್ತಾ ಇದೆ. ಪ್ರಥಮ ಭಾಷೆ ಕನ್ನಡ ವಿಷಯ ಬರೆಯುವಂಥವರು ಆಗಸ್ಟ್ 2ನೇ ತಾರೀಕರಂದು ಬರಿಬೇಕಾಗತ್ತೆ. ಸಮಯ 10:15ರಿಂದ 1:30ವರೆಗೂ ಇರುತ್ತೆ. ಹಾಗೆ ಪ್ರಥಮ ಭಾಷೆ ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲೀಷ್, ಸಂಸ್ಕೃತ ವಿಷಯ ಇದ್ರೂ ಕೂಡ ಆಗಸ್ಟ್ 2ನೇ ತಾರೀಕರಂದು ಬರಿಬೇಕಾಗುತ್ತೆ. ಹಾಗೂ ಆಗಸ್ಟ್ 3ನೇ ತಾರೀಕು ಹಿಂದಿ ವಿಷಯ ಇರುತ್ತೆ. ಹಾಗೂ ತೃತೀಯ ಭಾಷೆ ಯಾರು ತಗೊಂಡಿರ್ತೀರೋ ಬೇರೆ ಬೇರೆ ವಿಷಯಗಳಿದ್ದರೆ ಕನ್ನಡ, ಇಂಗ್ಲೀಷ್, ಅರೇಬಿಕ್, ಪರ್ಷಿಯನ್, ಉರ್ದು, ಸಂಸ್ಕೃತ ಈ ವಿಷಯಗಳಿದ್ರೂ ಕೂಡ ಆಗಸ್ಟ್ 3ನೇ ತಾರೀಕು ತೃತೀಯ ಭಾಷೆ ಇದ್ದು ಅಂಥವ್ರು ಬರೀಬೇಕಾಗುತ್ತೆ. ಟೈಮಿಂಗ್ಸ್ 10:15ರಿಂದ 1:15ರವರೆಗೂ. ಹಾಗೂ NSQF ವಿಷಯಗಳಿದ್ದರೂ ಕೂಡ 3ನೇ ತಾರೀಕು, ಆಗಸ್ಟ್ 3ನೇ ತಾರೀಕು ಬರೀಬೇಕಾಗತ್ತೆ. ಹಾಗೂ 4 ಆಗಸ್ಟ್ ಭಾನುವಾರ ರಜಾ ದಿನ ಆಗಿರುತ್ತೆ. ಆಗಸ್ಟ್ 5ನೇ ತಾರೀಕು ಕೋರ್ ಸಬ್ಜೆಕ್ಟ್ ವಿಜ್ಞಾನ ವಿಷಯ ಇರುತ್ತೆ. ಅದು ಕೂಡ ಟೈಮಿಂಗ್ಸ್ 10:15ರಿಂದ 1:30. ವಿಜ್ಞಾನ ಸಬ್ಜೆಕ್ಟ್ ಯಾವತ್ತಿರುತ್ತೆ ಅಂದರೆ ಆಗಸ್ಟ್ 5ನೇ ತಾರೀಕು. ಹಾಗೂ ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಈ ವಿಷಯಗಳಿದ್ರೂ ಕೂಡ ಆಗಸ್ಟ್ 5ರಂದು ಅಟೆಂಡ್ ಮಾಡಬೇಕಾಗತ್ತೆ. ಆಗಸ್ಟ್ 6ರಂದು ಸಮಾಜ ವಿಜ್ಞಾನ ವಿಷಯ ಇರುತ್ತೆ. ಟೈಮಿಂಗ್ಸ್ 10:15ರಿಂದ 1:30. ಆಗಸ್ಟ್ 7ರಂದು ದ್ವಿತೀಯ ಭಾಷೆ ಇಂಗ್ಲೀಷ್ ಅಥವಾ ಕನ್ನಡ ಇದ್ರೂ ಕೂಡ, ದ್ವಿತೀಯ ಭಾಷೆ ಕನ್ನಡ ಇದ್ರೂ ಕೂಡ ಆಗಸ್ಟ್ 7ರಂದು ಅಟೆಂಡ್ ಮಾಡಬೇಕಾಗುತ್ತೆ. ಆಗಸ್ಟ್ 8ರಂದು ಕೋರ್ ಸಬ್ಜೆಕ್ಟ್ ಆದಂತಹ ಗಣಿತ ವಿಷಯ ಇರುತ್ತೆ ಹಾಗೂ ಸಮಾಜಶಾಸ್ತ್ರ. ಗಣಿತ ವಿಷಯ ಆಗಸ್ಟ್ 8ರಂದು ಇರುತ್ತೆ. ಎಲ್ರಿಗೂ ಕೂಡ ಆಲ್ the best, ಚೆನ್ನಾಗಿ ಮಾಡಿ.